ಗುರು, ನಾನು ನಿಮ್ಗೆ ಹೇಳಿದ್ದೆ ಸ್ವಲ್ಪ ಜನ ಇಲ್ಲ, ಸಿಕ್ಕಾಪಟ್ಟೆ ಜನ ಇದ್ದಾರೆ, ಕಾಣ್ತಾ ಇರ್ಬೋದು. ಇವ್ರುಗಳ ಮಧ್ಯೆ ನಾವು ವಿಡಿಯೋ ಮಾಡ್ಬೇಕಂದ್ರೆ ಡಬಲ್ ಗುಂಡಿಗೆ ಬೇಕು.
ನೋಡಿ ಫ್ರೆಂಡ್ಸ್, ತುಂಬಾ ಜನ ಇದ್ದಾರೆ, ಲೈನಲ್ಲಿ ನಿಂತಿದ್ದೀವಿ, ಇನ್ನೂ ತುಂಬಾ ದೂರ ಹೋಗ್ಬೇಕು.
ಈ ತರ ಜನ ಇದ್ರೆ ವಿಡಿಯೋ ಮಾಡೋದಲ್ಲ. ಹಿಂದ್ಗಡೆ ಜನ ನೋಡ್ರಿ, ಅಷ್ಟು ಲೈನಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ.
ಯಾರಾದ್ರೂ ಬಂದ್ ಮೊಬೈಲ್ ಕಿತ್ಕೊಂಡೋದ್ರೆ ಅಷ್ಟೇ ಕತೆ ಹೋಯ್ತು.
ಅಷ್ಟೇ. ಅಷ್ಟು ಜನರ ಮಧ್ಯೆ ವಿಡಿಯೋ ಮಾಡಕ್ ನಿಜವಾಗ್ಲೂ ಎಷ್ಟ್ ಕಷ್ಟ ಅಂದ್ರೆ ಅದು ಹೇಳ್ಬಾರ್ದು. ಅಂದ್ರೆ ಕೂಡ
ಆದ್ರೂ ಬೇಜಾರಿದೆ, ದೇವ್ರನ್ನ ತೋರ್ಸಕ್ ಬಿಟ್ಟಿಲ್ಲ.
ದೇವ್ರನ್ನ ಇಲ್ಲಿ ಏನೋ ಇಲ್ಲಿ ಪ್ರಸಾದ ಕೊಡ್ತಾ ಇದಾರೆ, ಅದಕ್ಕೋಸ್ಕರ ಇಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸಖತ್ತಾಗಿದ್ದೀವಿ, ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಶಿವರಾತ್ರಿ ಹಬ್ಬ ನಡೀತಾ ಇದೆ, ಅದಕ್ಕೋಸ್ಕರ ಇಲ್ಲೇ ಹತ್ತಿರದಲ್ಲೇ ಒಂದು ಶಿವನ ದೇವಸ್ಥಾನ ಇದೆ. ನಾವು ಹೋಗ್ಬಿಟ್ಟು ಇವಾಗ ಶಿವನ ದೇವಸ್ಥಾನಕ್ಕೆ ಬೆಳಗ್ಗೆಯಿಂದ ನಾನು ಕೆಲ್ಸಕ್ಕೆ ಹೋಗಿದ್ದೆ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗಕ್ ಆಗಿರ್ಲಿಲ್ಲ. ಇವಾಗ ಹೋಗಿ ಇಲ್ಲಿ ಪೂಜೆ ಕೂಡ ನಡೀತಾ ಇದೆ, ನಿಮ್ಗೆ ಸೌಂಡು ಕೇಳಿಸ್ತಾ ಇರ್ಬೋದು. ಅಲ್ಲಿ ಹೋಗ್ಬಿಟ್ಟು ದೇವ್ರ ಪೂಜೆ ಅಂದ್ರೆ ದೇವ್ರಿಗೆ ಕೈ ಮುಗಿದ್ಬಿಟ್ಟು ಬರೋಣ, ಆಯ್ತಾ? ನೈಟ್ ಹೊರಗಡೆ ಇವಾಗ ಇಲ್ಲಿ ಹೆಂಗಿರುತ್ತೆ, ಹೆಂಗ್ ಜನ ಸೇರಿರ್ತಾರೆ ಎಲ್ಲ ನೋಡೋಣ ಅಲ್ವಾ?
ಇಲ್ಲಿಂದ ಇಲ್ಲಿಂದ ಕಾಣಿಸುತ್ತೆ, ತೋರ್ಸಿ.
ಏನಂತೆ? ಹಾ ಸರಿ, ಇಲ್ಲಿಂದ ಕಾಣುತ್ತೆ, ಬನ್ನಿ ನಿಮ್ಗೆ ಒಂದ್ಸಲ ತೋರಿಸ್ತೀನಿ. ಎರಡು ದೇವಸ್ಥಾನ ಇದಾವೆ, ಎರಡಲ್ಲ ಅದು ಒಂದೇ ದೇವಸ್ಥಾನ ಅಲ್ಲ?
ಎರಡು ದೇವಸ್ಥಾನ, ಒಂದು ರುದ್ರಂದು, ಇದು ರುದ್ರನ್ ದೇವಸ್ಥಾನ, ಅದು ಶಿವ.
ಹಾ, ಇದು ರುದ್ರದೇವರಿನ ದೇವಸ್ಥಾನ, ಇದು ಶಿವ ದೇವಸ್ಥಾನ. ಹಾ, ಇದು ಶಿವನ ದೇವಸ್ಥಾನ. ಇಲ್ಲಿಂದ ಏನ್ ಬಹಳ ಏನು ದೂರ ಇಲ್ಲ, ಇಲ್ಲಿಂದ ಹತ್ರನೇ ಇದೆ. ಹೋಗ್ಬಿಟ್ಟು ನೋಡ್ಕೊಂಡ್ ಬರೋಣ, ಸರಿನಾ? ಬನ್ನಿ ಸ್ನೇಹಿತರೆ, ಹೋಗೋಣ. ಇಲ್ಲಿ ಇವಾಗ ಆಲ್ರೆಡಿ ಎಲ್ಲ ಹೋಗಿ ಹೋಗಿ ಬರ್ತಾ ಇದ್ದಾರೆ, ನಾವ್ ಇವಾಗ ಹೋಗೋಣ. ಇಲ್ಲೇ ಎಂಟ್ರೆನ್ಸ್ ಇದೆ, ಇಲ್ಲೇ ಸೆಟ್ ಹಾಕಿದ್ದಾರೆ, ಹೆಂಗಿದೆ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ, ಸರಿನಾ? ಇದೆಯಾ ಇಲ್ಲೇ ಊಟಕ್ಕೆ, ಇದು ಊಟಕ್ಕೋಸ್ಕರ. ನಮ್ಗೂ ಊಟ ಸಿಕ್ಕಿದ್ರೆ ಊಟ ಮಾಡೋಣಪ್ಪ. ಇಲ್ಲೇ ಇದೀವಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ, ಎಲ್ಲ ಲೇಡೀಸ್ ಹೋಗಿ ಬರ್ತಾ ಇದ್ದಾರೆ. ನೋಡೋಣ ಬನ್ನಿ, ಬೈಕ್ ಎಲ್ಲ ಹೋಗ್ತಾ ಇದಾವೆ. ಇಲ್ಲಿದೆ ಸಣ್ಣ ಗಲ್ಲಿ ಇದು ಒಂದು, ಇಲ್ಲಿ ಹೋಗಿ ಹೆಂಗಿದೆ ನೋಡೋಣ. ಏಯ್ ಸಿಕ್ಕಾಪಟ್ಟೆ ಜನ ಇದಾರೆ ಕಣ್ರಿ, ಯಪ್ಪ ಗುರು, ನಾನ್ ನಿಮ್ಗೆ ಹೇಳಿದ್ದೆ ಸ್ವಲ್ಪ ಜನ ಇಲ್ಲ, ಸಿಕ್ಕಾಪಟ್ಟೆ ಜನ ಇದಾರೆ, ಕಾಣ್ತಾ ಇರ್ಬೋದು. ಇವ್ರುಗಳ ಮಧ್ಯೆ ನಾವು ವಿಡಿಯೋ ಮಾಡ್ಬೇಕಂದ್ರೆ ಡಬಲ್ ಗುಂಡಿಗೆ ಬೇಕು. ಸ್ನೇಹಿತರೆ, ಲೈನ್ ಇಲ್ಲಿಲ್ಲ, ಲೈನ್ ಅಲ್ಲೆಲ್ಲೋ ಇದೆ. ಇಲ್ಲಿಂದ ಅಷ್ಟು ಉದ್ದ ಲೈನ್ ಇದೆ. ಶಿವನ್ ನೋಡ್ಬೇಕಂತ ಅಂದ್ರೆ ಇವಾಗ ಕಾಯ್ಬೇಕು. ಶಿವರಾತ್ರಿ ಹಬ್ಬದ ದಿವಸ ಇಷ್ಟು ಜನ ಇದ್ದಾರೆ. ಇಲ್ಲಿ ಇವಾಗ ಕಾಣಿಸ್ತಾ ಇದೆಯಲ್ಲ, ಇದು ರುದ್ರದೇವರ ದೇವಸ್ಥಾನ. ಇಲ್ಲಿ ಅಷ್ಟು ಜನ ಇಲ್ಲ, ಆದ್ರೆ ಶಿವನ್ ದೇವಸ್ಥಾನಕ್ಕೆ ಹೋಗೋದಕ್ಕೋಸ್ಕರ ಸಿಕ್ಕಾಪಟ್ಟೆ ಜನ ಕಾಯ್ತಾ ಇದ್ದಾರೆ. ನಾವು ಹೋಗೋಣ, ಈ ಲೈನಲ್ಲೇ ನಿಂತು ಹೋಗೋಣ, ಅದೇನಾಗತ್ತೋ ಆಗ್ಲಿ ಅಲ್ವಾ?
ಈಗ ಬನ್ನಿ ನೋಡ್ಕೊ ಹೋದ್ರೆ ಅಷ್ಟೇ. ಅಲ್ಲಿ ಹೋಗಿ ಬಂದು ಇಲ್ಲಿ ದೇವ್ರ ನೋಡ್ಕೊ ಹೋದ್ರೆ.
ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಝೂಮ್ ಮಾಡಿ ತೋರಿಸ್ತೀನಿ. ದೇವಸ್ಥಾನ ಅಂದ್ರೆ ದೇವರ ಒಂದು ಇದು ಕಾಣಿಸ್ತಾ ಇದೆ, ಅಲ್ಲಿವರೆಗೂ ಇವಾಗ ಹೋಗ್ಬೇಕಷ್ಟೇ. ಇವಾಗ ಹೋಗಿ ಇದನ್ನು ಮಾಡೋಣ. ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರೋದು ಇದೆ ಶ್ರೀ ರುದ್ರೇಶ್ವರ ಸ್ವಾಮಿ ಸನ್ನಿಧಿ. ಇದು ಇಷ್ಟುದ್ದ ಲೈನ್ ಇದೆ ನೋಡಿ, ಇಲ್ಲಿ ಇಷ್ಟುದ್ದ ಲೈನ್ ಬೋರ್ಡ್ ಹಾಕಿದ್ದಾರೆ.
ನೋಡಿ ಫ್ರೆಂಡ್ಸ್, ತುಂಬಾ ಜನ ಇದ್ದಾರೆ, ಲೈನಲ್ಲಿ ನಿಂತಿದ್ದೀವಿ, ಇನ್ನು ತುಂಬಾ ದೂರ ಹೋಗ್ಬೇಕು.
ಈ ತರ ಜನ ಇದ್ರೆ ವಿಡಿಯೋ ಮಾಡೋದಲ್ಲ. ಹಿಂದ್ಗಡೆ ಜನ ನೋಡ್ರಿ, ಅಷ್ಟು ಲೈನಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ.
ಯಾರಾದ್ರೂ ಬಂದ್ ಮೊಬೈಲ್ ಕಿತ್ಕೊಂಡೋದ್ರೆ ಅಷ್ಟೇ ಕತೆ.
ಅಷ್ಟೇ ಮಾಡಿದ್ದಾರೆ. ಶಿವರಾತ್ರಿಗೆ ಒಳ್ಳೆ ಇವತ್ತು ರಾತ್ರಿ ಇಡೀ ಜಾಗರಣೆ ಇರುತ್ತೆ ಅನ್ಸತ್ತೆ. ಎಂಟ್ರೆನ್ಸ್ ಹತ್ರ ಬಂದ್ವಿ ಅಂತೂ. ಎಂಟ್ರೆನ್ಸ್ ಇಲ್ಲಿ ವಿಡಿಯೋ ಮಾಡಂಗೈತೆ ಎಲ್ಲ ಗೊತ್ತಿಲ್ಲ, ನೋಡೋಣ, ಆದ್ರೆ ವಿಡಿಯೋ ಮಾಡ್ತೀನಿ. ಸಖತ್ತಾಗಿ ಮಾಡ್ಯಾರಲ್ಲ. ರಾಮ, ಲಕ್ಷ್ಮಣ, ಸೀತೆ ಅಲ್ಲ? ಹ? ರಾಮ, ಲಕ್ಷ್ಮಣ, ಸೀತೆ. ಇದು ಶಿವನ್ ದೇವಸ್ಥಾನ. ಆದ್ರೂ ಶಿವರಾತ್ರಿ ಸ್ಪೆಷಲ್ಗೋಸ್ಕರ ರಾಮ, ಲಕ್ಷ್ಮಣ, ಸೀತೆ ಎಲ್ಲ ದೇವ್ರನ್ನು ಇಲ್ಲಿ ಇದನ್ನು ಮಾಡಿದ್ದಾರೆ. ಮೊಬೈಲ್ ಒಳಗೆ ಅಲೋ ಇಲ್ಲ. ಮೊಬೈಲ್ ಏನಾದ್ರು ಕಂಡ್ರೆ ಮಾತ್ರ ಶೂಟ್ ಅಂಡ್ ಸೈಟ್ ಆಡ್ರೆ ಪಕ್ಕ. ಕಬ್ಬು ನೋಡು.
ಮೇಲಿಂದ ಕೆಳಗೆ ಈ ತರ. ಎಷ್ಟು ದಪ್ಪ ಐತೆ ನೋಡ್ರಿ ಕಬ್ಬು.
ಇಲ್ಲೇ ಇಷ್ಟ ಬಂದಿದ್ದಕ್ಕೆ ಮಂಡಕ್ಕಿ ಕೊಟ್ರು, ಹುಳುಗು ಕೊಟ್ರು ಮಂಡಕ್ಕಿ. ಇಲ್ಲಿ ಪ್ರಸಾದ ಕೊಡ್ತಾ ಇದಾರೆ, ಅದಕ್ಕೋಸ್ಕರ ಇಲ್ಲಿ ಸಿಕ್ಕಾಪಟ್ಟೆ ಜನ ಇದಾರೆ. ಕ್ಯಾಮ್ರಾ ಒಂದ್ಸಲ ಮೇಲೆ ಎತ್ತೀನಿ ನೋಡಿ, ಇಷ್ಟು ಜನ ಇದಾರೆ ನೋಡಿ. ಇಲ್ಲೂ ಏನೋ ದೇವಸ್ಥಾನ ಇದೆ ಅನ್ಸುತ್ತೆ, ನೋಡೋಣ. ಸ್ನೇಹಿತರೆ, ಇಲ್ಲಿ ಉಪ್ಪಿಟ್ಟು ಪ್ರಸಾದವಾಗಿ ಕೊಡ್ತಾ ಇದಾರೆ ಮಠದೊಳಗೆ. ಇಲ್ಲೂ ಕೂಡ ಮೊಬೈಲ್ ಒಳಗೆ ಅಲೋ ಇಲ್ಲ. ಮೊಬೈಲ್ ಏನಾದ್ರು ಕಂಡ್ರೆ ಮಾತ್ರ ಶೂಟ್ ಅಂಡ್ ಸೈಟ್ ಆಡ್ರೆ ಪಕ್ಕ. ಸ್ನೇಹಿತರೆ, ಇಲ್ಲಿ ಮೊಬೈಲ್ ಅಲೋ ಇದೆ, ನಾವು ತೋರಿಸ್ಬೋದು ಮೊಬೈಲ್ನ, ಏನ್ ತೊಂದ್ರೆ ಇಲ್ಲ. ನೋಡೋಣ, ಆ ಕಡೆ ತೋರಿಸ್ತೀನಿ ದೇವ್ರು. ಸಖತ್ ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ಕೊಟ್ರು ಪ್ರಸಾದವಾಗಿ. ಇಷ್ಟು ಜನರ ಮಧ್ಯೆ ವಿಡಿಯೋ ಮಾಡಕ್ ನಿಜವಾಗ್ಲೂ ಎಷ್ಟ್ ಕಷ್ಟ ಅಂದ್ರೆ ಅದು ಹೇಳ್ಬಾರ್ದು. ಅಂದ್ರೆ ಕೂಡ
ಆದ್ರೂ ಬೇಜಾರಿದೆ, ದೇವ್ರನ್ನ ತೋರ್ಸಕ್ ಬಿಟ್ಟಿಲ್ಲ.
ಹಾ, ದೇವ್ರನ್ನ ಇಲ್ಲಿ ಏನಾದ್ರು ದೇವ್ರು ಈ ದೇವ್ರ ಕೊಠಡಿ ಒಳಗೆ ಏನಾದ್ರು ಮೊಬೈಲ್ ಇದ್ರೆ ಅಲ್ಲೇ ಶೂಟ್ ಅಂಡ್ ಸೈಟ್ ಆಡ್ರೆ ತಕ್ಷಣ ಪಕ್ಕ. ಆತರ ಇಲ್ಲಿ ಇದು ದೇವಸ್ಥಾನ ಹಳೇದು ಅನ್ಸತ್ತೆ, ನಮಗೂ ಗೊತ್ತಿಲ್ಲ. ನಾನು ಇವತ್ತೇ ಫಸ್ಟ್ ಇಲ್ಲಿ ಬಂದಿದ್ದು. ಸರಿ ಬನ್ನಿ ಹೋಗೋಣ ಹಿಂಗೆ ನಡ್ಕೊಂಡ್ ಮಾತಾಡ್ತಾ. ರುದ್ರ ದೇವರ ದೇವಸ್ಥಾನ, ಇಲ್ಲಿ ಮೊಬೈಲ್ ಫೋಟೋ ತೆಗಿಬೋದು ಅನ್ಸತ್ತೆ, ಯಾಕಂದ್ರೆ ಇಲ್ಲಿ ಅಷ್ಟೇನು ಇದಿಲ್ಲ. ಇಲ್ಲಿ ಫೋಟೋ ತಗೊಬೋದು. ರುದ್ರ ದೇವರ ದೇವಸ್ಥಾನ. ಒಂದ್ ಸ್ವಲ್ಪ ಜನ ಕಡಿಮೆ ಆದ್ರು, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜನ ಇದ್ರು. ಅಲ್ಲಿ ಶಿವನ್ ದೇವಸ್ಥಾನದಲ್ಲಂತೂ ಒಂದು ಸ್ವಲ್ಪನೂ ವಿಡಿಯೋ ಮಾಡಕ್ ಕೊಡಲ್ಲ ಒಳಗಡೆ. ಆದ್ರೆ ಇಲ್ಲಿ ರುದ್ರೇಶ್ವರ ದೇವಸ್ಥಾನದಲ್ಲಿ ವಿಡಿಯೋ ಮಾಡೋದಕ್ ಬಿಟ್ಟಿದ್ರು. ಮಂಡಕ್ಕಿ ಮತ್ತೆ ಇದು ಏನು ಉಪ್ಪಿಟ್ಟು ಕೊಟ್ರು. ತಗೊಂಡ್ ಬಂದ್ವಿ. ಇವಾಗ ಅಲ್ಲಿ ರೂಮ್ ಹತ್ರ ಹೋಗಿ ಮಾತಾಡ್ತೀನಿ, ಸರಿನಾ? ಬನ್ನಿ ಗುರು. ಈ ಕಷ್ಟ ಯಾರಿಗೂ ಬೇಡ. ಇವಾಗ ದಾರಿ ಮಿಸ್ ಆಗಿ ಹೆಂಗೋ ಸಿಕ್ತಪ್ಪ. ಮೇನ್ ರೋಡಿಗೆ ಬಂದ್ ಮೇನ್ ರೋಡಿಂದ ಇವಾಗ ಹೋಗ್ತಾ ಇದೀವಿ. ಸವಸ್ ಬೇಡ. ಸರಿ, ರೂಮ್ ಹತ್ರ ಹೋಗ್ಬಿಟ್ಟು ವಿಡಿಯೋ ಮಾಡ್ತೀನಿ.
ಇನ್ನೇನಾರ ಗೊತ್ತಿಲ್ಲದೆ ಇರೋ.
ಇವಾಗ ಮುಗಿಸ್ಕೊಂಡು ಬಂದ್ವಿ ಅಲ್ಲಿಂದ. ಅಲ್ಲಿ ಎಷ್ಟು ಜನ ಅಂತಂದರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಹೆಂಗೆ ವಿಡಿಯೋ ಮಾಡೋಕ್ಕಾಗತ್ತೆ, ಏನೋ ಒಂಥರ ಮುಜುಗರ ಅನಿಸುತ್ತೆ. ಆದರೂ ವಿಡಿಯೋ ಮಾಡೋಕೆ ಟ್ರೈ ಮಾಡಿದ್ದೀನಿ, ಮಾತು ಕೂಡ ಆಡಿದ್ದೀನಿ. ಮಾತು ಕೇಳಿತ್ತೋ ಇಲ್ಲೋ ಗೊತ್ತಿಲ್ಲ, ಯಾಕಂದರೆ ಅಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಇತ್ತು, ಅದಕ್ಕೋಸ್ಕರ. ಸರಿ, ಇಲ್ಲಿಗೆ ಈ ಲಾಗ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭ ದಿನ.
ದೇವಸ್ಥಾನ ತುಂಬಾ ಚೆನ್ನಾಗಿದೆ, ಬಟ್ ಫೋಟೋ ತೆಗಿಯಂಗಿಲ್ಲ.
ಅಲ್ಲಿ ದೇವಸ್ಥಾನದೊಳಗೆ ಫೋಟೋ ಎಲ್ಲ ತೆಗಿಯಂಗಿಲ್ಲ.
ಸೊ ಸಾರಿ, ನಿಮ್ಗೆಲ್ಲ ದೇವ್ರನ್ನ ತೋರ್ಸಕ್ಕಾಗಿಲ್ಲ.
ಸರಿ ಸ್ನೇಹಿತರೆ, ಬಾಯ್.